ಇದು ಈಗಾಗಲೇ ಇಲ್ಲಿ ಕಂಬವನ್ನ ಚೇಂಜ್ ಮಾಡುವಂತ ಸಂದರ್ಭದಲ್ಲಿ ಆ ಒಂದು ಅವಘಡಕ್ಕೆ ಕಾರಣವಾಗಿರುವಂತಹ ಇನ್ಸುಲೇಟರ್ ಅನ್ನ ತೆಗೆದ್ರು. ತೆಗೆಯುವಂತ ಸಂದರ್ಭದಲ್ಲಿ ನಾವು ಇಲ್ಲೇ ಇರೋದ್ರಿಂದ ನಾವು ಇದನ್ನ ನಿಮಗೆ ತೋರಿಸ್ತಾ ಇದೀವಿ.
ಮೂಜಿ ಸರ್ತಿ ಈ ತಾರೆ ಪೊತ್ತುನು ಐಡ್ದಕ್ಕೆ ನೈನ್ ಕಡಪೆ ಅಲ್ಲ ಮೆಕ್ಕಲು ಬತ್ತದ ದಾಲ ಬಂತೇರು ಸರಿ ಮಂತೇರು ಪೋಯೇರು. ಐಡ್ದಕ್ಕ ಪಿರೋರ ಪಿರೋರ ಮೂಜಿ ಸರ್ತಿ ಐಡ್ದಕ್ಕ ಎನ್ನ ಮಗಲು ಇಡ ಬನ್ನಾಗ ಮೂಲು ಪೂರ ಟಪ್ಪರಟ್ಟಿ ಎಲ್ಲ ಎಂಕಲ ಗೊತ್ತಿಜ್ಜಿ ಎಲ್ಲ ಪಾರ್ವತಿ ಎಲ್ಲ ಪೊರಲಿ ನನ್ನ ಬದುಕ ದೇವರು ಆತ.
ಏನಾದ್ರೂ ಕರೆಂಟ್ ಸಾಕು ಹೊಡೆದು ಇಲ್ಲಾಂದ್ರೆ ಏನೊಂದು ಗೆಲ್ಲು ಬಿತ್ತು ಏನಾದ್ರೂ ಆದ್ರೆ ಇಮಿಡಿಯೇಟ್ಲಿ ಪೀಸ್ ಆಫ್ ಆಗುವಂತ ವ್ಯವಸ್ಥೆ ಇರ್ತದೆ ಬೆಸ್ಕಾಂ ಅಲ್ಲಿ. ಅದು ಇಲ್ಲಿ ಇಲ್ಲ. ಆ ಇಮಿಡಿಯೇಟ್ಲಿ ಪೀಸ್ ಹೋಗೋ ತರ ಒಂದು ಏನಾದ್ರೂ ವ್ಯವಸ್ಥೆ ಮಾಡಿದ್ರೆ ಇವತ್ತು ಒಂದು ಜೀವ ಆದ್ರೂ ಉಳಿತಿತ್ತು.
ನಿನ್ನೆ ಶಿಬಾಜೆ ಗ್ರಾಮದ ಬರಗುಲದಲ್ಲಿ ವಿದ್ಯುತ್ ಪ್ರವಾಹದಿಂದಾಗಿ ಅಥವಾ ವಿದ್ಯುತ್ ಪ್ರವಾಹಿಸಿ ಮೃತರಾದಂತಹ ಪ್ರತೀಕ್ಷಾ ಶೆಟ್ಟಿ ಇವರ ಮನೆಯಲ್ಲಿದ್ದೇವೆ ನಾವು. ಇದು ಅವರ ಮನೆ. ಈ ಮನೆಯ ಇದು ಪ್ರತೀಕ್ಷಾ ಶೆಟ್ಟಿ ಅವರ ಮನೆ. ಇಲ್ಲಿ ಪ್ರತೀಕ್ಷಾ ಶೆಟ್ಟಿ ವಾಸಿಸ್ತಿದ್ರು. ಅಲ್ಲಿಂದ ಅವರು ನೇರವಾಗಿ ಪಾರ್ಸಲ್ ಬಂದಿದೆ ಅನ್ನುವಂಥ ಕಾರಣಕ್ಕಾಗಿ ಅವರು ನೇರವಾಗಿ ಇಲ್ಲಿಗೆ ಅಂದ್ರೆ ಮುಖ್ಯ ರಸ್ತೆಗೆ ಬರ್ತಾ ಇದ್ರು. ಅವರು ಮುಖ್ಯ ರಸ್ತೆಗೆ ಪಾರ್ಸಲ್ ಬರ್ತದೆ ಅನ್ನುವಂಥ ಕಾರಣಕ್ಕಾಗಿ ಬರ್ತಾ ಇದ್ರು. ಇದು ನೋಡಿ ಅಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥ ಡಾಮರ್ ರಸ್ತೆ ಮುಖ್ಯ ರಸ್ತೆ, ಅರಸಿನಮಕ್ಕಿ ಶಿಶಿಲ ಮುಖ್ಯ ರಸ್ತೆ ಇದು. ಶಿಶಿಲಕ್ಕೆ ಹೋಗುವಂತ ಮುಖ್ಯ ರಸ್ತೆ. ಇದರ ಪಕ್ಕದಲ್ಲಿ ಹರಿಯುವಂಥದ್ದು ಚಿಕ್ಕ ಒಂದು ತೋಡು ಅಂತ ಏನು ಕರೆಯಲ್ಪಡುವಂಥ ಕಣಿ. ಆದರೆ ಕೆಲವೊಂದು ಇದರಲ್ಲಿ ತೋಡಿನಲ್ಲಿ ಅವರು ಸಾಕ್ತಾ ಇದ್ದಾಗ ಆಯ್ತ ಘಟನೆ ಅಂತ ಹೇಳ ಬಂತು. ಆದ್ರೆ ಈ ಕಂಬ, ಇಲ್ಲಿರ್ತಕ್ಕಂಥ ಈ ಕಂಬ ಏನಿದೆ, ಈ ಕಂಬದ ಮೇಲ್ಭಾಗದಲ್ಲಿ ತಾಂತ್ರಿಕ ದೋಷದಿಂದಾಗಿ ಅಲ್ಲಿ ಇನ್ಸುಲೇಟರ್ ಅದು ಕಟ್ಟಾಗಿ ಈ ಕಂಬದ ಮೂಲಕ ಅದು ವಿದ್ಯುತ್ ಪ್ರವಹಿಸಿದ್ದು. ಇದು ಈ ಹಿಂದೆಯೂ ಕೂಡ ಇಲ್ಲಿ ಆಗ್ತಾ ಇತ್ತು ಅಂತ. ಇಲ್ಲಿ ವಿದ್ಯುತ್ ಪ್ರವಹಿಸಿದ್ದು ಈ ಸ್ಥಳದಲ್ಲಿ ಅವರು ಬಿದ್ದಿದ್ದು ಅನ್ನುವಂಥದ್ದನ್ನ, ಅಂದ್ರೆ ಅವರು ಮನೆಯಿಂದ ಇಲ್ಲಿಗೆ ತನಕ ಬಂದು, ಅಂದ್ರೆ ಮನೆಯಿಂದ ಇಲ್ಲಿ ತನಕ ಬಂದು ಅವರು ಈ ತೋಡನ್ನ ದಾಟಿರ್ಲಿಲ್ಲ. ದಾಟುವ ಮೊದಲೇ ಇಲ್ಲಿ ಅಪಘಾತ ಅಂದ್ರೆ ಆಘಾತ ಆಗಿದೆ. ಆ ನಂತರ ಅವರ ತಂದೆ ಬಂದವರನ್ನ ಹಿಡಿಯಕ್ಕೆ ಪ್ರಯತ್ನಿಸ ಪ್ರಯತ್ನಿಸಿದಾಗ ಅವರನ್ನ ಎಳೆದು ಬಿಸಾಕ್ತು ಶಾಕ್ ಅನ್ನುವಂತಹದ್ರಿಂದ ಅವರು ಬಚಾವಾದ್ರು ಅನ್ನುವಂಥದ್ದು. ಈಗ ರಿಪೇರಿ ಕಾರ್ಯ ಆಗ್ತಾ ಇದೆ. ಸಂಪೂರ್ಣವಾಗಿ ಲೈನನ್ನೇ ರಿಪೇರಿ ಮಾಡ್ತಾ ಇದ್ದಾರೆ ಮೆಸ್ಕಾಂ ಇಲಾಖೆಯವರು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸ್ಥಳೀಯ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರು, ಈ ಹಿಂದಿನ ಉಪಾಧ್ಯಕ್ಷರಿದ್ದಾರೆ. ಸರ್, ತಮ್ಮ ತಮ್ಮ ಹೆಸರು?
ದಿನಕರ್ ಕುರುಪ್.
ಓಕೆ, ಏನು ಹೇಗಾಯ್ತು ಸರ್ ಘಟನೆ?
ಘಟನೆ ಅಂತ ಹೇಳಿದರೆ, ಈ ಹಳ್ಳಿ ಪ್ರದೇಶಗಳಲ್ಲಿ ಹೆಚ್ಚಿನ ಎಚ್ ಟಿ ಲೈನ್ಗಳು, ವಿದ್ಯುತ್ತಿನ ಎಚ್ ಟಿ ಲೈನ್ಗಳು ಜಮೀನಿನ ಒಳಗಡೆ ಹೋಗುವುದಕ್ಕೆ ಹೋಗುವುದರಿಂದ ಈ ಥರದ ಅಪಾಯಗಳು ಈ ಮೊದಲು ಕೆಲವೆಲ್ಲ ಆಗಿದೆ, ಆದರೂ ಜೀವಹಾನಿ ಆಗಿರಲಿಲ್ಲ. ಈ ಈಗ ಹೇಳುವಂಥ ಈ ಪ್ರತೀಕ್ಷಾಳ ಮನೆ ಈ ರಸ್ತೆಯಿಂದ ನೂರು ಮೀಟರ್ನಷ್ಟು ದೂರ ಇದ್ದು, ಅವಳು ಏನೋ ಮನೆಯಲ್ಲಿ ಮೊದಲಿಂದ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಆ ನಂತರ ನಿನ್ನೆ ಒಂದಿನ ರಜೆಯಲ್ಲಿ ಮನೆಯಲ್ಲಿ ಇದ್ದು, ಅವಳಿಗೆ ಒಂದು ಪಾರ್ಸಲ್ ಬರು ಬರುವುದು ಅಂತ ಹೇಳಿ ಪಾರ್ಸಲ್ನವನು ರೋಡಿಗೆ ಬಂದು ಅವಳನ್ನು ಕರೆದಾಗ ಮನೆಯಿಂದ ಸೀದಾ ಓಡಿಕೊಂಡು ಬಂದಂತಹ ಪ ಸಮಯದಲ್ಲಿ ಅವರ ಮನೆಯ ಪಕ್ಕದ ಗೇಟಿನ ಬಳಿಯಲ್ಲಿ ಒಂದು ಕಂಬ ಇದೆ, ಎಚ್ ಟಿ ಲೈನ್ ಕಂಬ ಇದೆ.
ಆ ಎಚ್ ಲೈನ್ ಕಂಬದಲ್ಲಿ ಕಳೆದ ಎರಡು ಮೂರು ಸಲ ಇನ್ಸುಲೇಟರ್ ಕಟ್ಟಾಗಿ ವಿದ್ಯುತ್ ಪ್ರವಹಿಸಿದ್ದು ಇದೆ. ಅದನ್ನು ನೋಡಿ ಇಲ್ಲಿಯ ಸ್ಥಳೀಯ ಲೈನ್ ಮ್ಯಾನ್ಗಳು ಅದನ್ನು ರಿಪೇರಿ ಮಾಡಿದ್ದು ಇದೆ. ಆವಾಗಲೇ ನಾವು ಈ ಕಂಬವನ್ನು ಬದಲಾಯಿಸಿ ಏನಾದರೂ ಒಂದು ಇದಕ್ಕೆ ವ್ಯವಸ್ಥೆಯನ್ನು ಮಾಡಿ ಅಂತೇಳಿ ಮೇಲಾಧಿಕಾರಿಗಳಿಗೂ ನಾವು ಮನವಿ ಮಾಡಿಕೊಂಡಿದ್ದೆವು. ಆದರೂ ಇವರು ಈ ಇನ್ಸುಲೇಟರನ್ನು ಹಾಕಿ ಸ ತಾತ್ಕಾಲಿಕವಾಗಿ ಪರಿಹಾರವನ್ನು ಕೊಟ್ಟರೆ ವಿನಃ ಅದಕ್ಕೆ ಸಂಪೂರ್ಣ ಕ್ಲಿಯರ್ ಆಗಿ ಯಾವುದೇ ಒಂದು ಪರಿಹಾರವನ್ನು ಒದಗಿಸಿಕೊಟ್ಟಿರುವುದಿಲ್ಲ. ಇದರಿಂದಾಗಿ ನಿನ್ನೆ ನಿನ್ನೆಯ ಸಮಯದಲ್ಲಿ ಇನ್ಸುಲೇಟರ್ ಕಟ್ಟಾಗಿದ್ದು ಈ ಮಳೆ, ಅತಿಯಾದ ಮಳೆಯ ಕಾರಣದಿಂದಾಗಿ ಈ ಪ್ರತೀಕ್ಷಾ ಎನ್ನುವಂಥ ಹುಡುಗಿಗೆ ಗೊತ್ತಿರಲಿಲ್ಲ. ಅವಳು ನೇರವಾಗಿ ಈ ಪಾರ್ಸಲನ್ನು ತೆಗೊಳ್ಳೋ ತೆಗೆಯುವಂತಹ ಇದರಲ್ಲಿ ಓಡಿಕೊಂಡು ಬಂದಾಗ ಈ ಇನ್ಸುಲೇಟರ್ ಕಟ್ಟಾಗಿ ಬಂದಂತಹ ಈ ಕರೆಂಟ್ ಕಂಬದಿಂದಾಗಿ ಬಂದು ನೆಲವನ್ನು ಪ್ರವಹಿಸಿತು. ಈ ಸಮಯದಲ್ಲಿ ಅವಳು ಅದನ್ನು ಈ ಓಡಿಕೊಂಡು ಬಂದಂಥ ಸಮಯದಲ್ಲಿ ಅಲ್ಲೇ ಬಿದ್ದಳು. ಆ ಸಮಯದಲ್ಲಿ ಅವಳನ್ನು ಅವಳು ಬಿದ್ದಂಥ ಸಮಯದಲ್ಲಿ ಮನೆಯವರಿಗೆ ಗೊತ್ತಿರಲಿಲ್ಲ ಇದು ಕರೆಂಟಿನ ವಿಷಯ ಅಂತ ಮನೆಯವರಿಗೆ ಗೊತ್ತಿರಲಿಲ್ಲ. ಅವರೇನೋ ಹಾವೇನೋ ಸಹ ಕಚ್ಚಿರ್ಬೋದು ಅಂತ ಹೇಳಿ ಓಡ್ಕೊಂಡು ಬಂದು ಇವಳನ್ನು ತಬ್ಬಿಕೊಂಡ್ರು. ತಬ್ಬಿಕೊಂಡಾಗ ಆ ತಬ್ಬಿಕೊಂಡಂಥ ಅವಳ ಅಪ್ಪ ಅಲ್ಲಿಂದ ಬಿದ್ದು ಬಿಟ್ರು. ಆವಾಗ ಗೊತ್ತಾಯ್ತು ಇಲ್ಲಿ ಕರೆಂಟ್ ಪ್ರವಹಿಸ್ತಾ ಇದೆ ಅಂತೇಳಿ. ಇಲ್ಲ ಅಂತ ಹೇಳಿದ್ರೆ ಇನ್ನೂ ಕೆಲವು ಸಮಸ್ಯೆಗಳು ಇಲ್ಲಿ ಉಂಟಾಗ್ತಿತ್ತು. ಈಗ ನಾವು ಒಂದು ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಇನ್ನಾದರೂ ಇಷ್ಟವರೆಗಿನ ಅವರ ಕಡೆಗಣಿಸಿದ್ದೆಲ್ಲ ಬಿಡಿ, ಇನ್ನಾದರೂ ಮೇಲಾಧಿಕಾರಿಗಳು ಇದಕ್ಕೆ ಒಂದು ಸಂಪೂರ್ಣವಾಗಿ ಇದರ ಜವಾಬ್ದಾರಿಯನ್ನು ತಗೊಂಡು ಇಲ್ಲಿರುವಂಥ ಈ ಕಂಬ ಅಂತ ಅಲ್ಲ, ಇಲ್ಲಿ ಸುಮಾರು ಹತ್ತಿಪ್ಪತ್ತು ಮನೆಗಳಿವೆ ಇದ್ದಾವೆ. ಅಲ್ಲದೆ ಎಲ್ಲ ಕೃಷಿ ಭೂಮಿಯಲ್ಲೇ ಹೆಚ್ಚು ಲೈನ್ಗಳು ಹೋಗ್ತಾ ಇದ್ದಾವೆ. ಈ ಕಂಬಗಳನ್ನು ಆದಷ್ಟು ಬೇಗ ಆದಷ್ಟು ಬೇಗ ಈ ಕಂಬಗಳನ್ನು ಸುಮಾರು ಒಂದು ಹದಿನೈದು ಕಂಬಗಳನ್ನು ರಸ್ತೆ ಬದಿಯಲ್ಲಿ ನಿರ್ಮಿಸಿ ಜನಗಳನ್ನು ಈ ಅಪಾಯದಿಂದ ಪಾರು ಮಾಡಬೇಕು ಅಂತೇಳಿ ನಾವು ಕೇಳಿಕೊಳ್ತಾ ಇರೋದು.
ಇದೀಗ ಈ ಕಂಬವನ್ನು ತೆಗಿತಿದ್ದಾರೆ ಸರ್.
ಈಗ ನಿನ್ನೆ ನಾವು ಇಲ್ಲಿ ಬಂದು ಇಲ್ಲಿ ಬಂದಾಗ ಎ ಇ ಜೆಇಗಳೆಲ್ಲ ಇದ ಮೇಲಾಧಿಕಾರಿಗಳು ಇಲ್ಲಿ ಬಂದಿದ್ರು. ಸ್ಥಳಕ್ಕೆ ಪರಿಶೀಲನೆಗೆ ಬಂದಾಗ ಇಲ್ಲಿಯ ಸ್ಥಳೀಯರು ಪ್ರತಿಭಟನೆಯನ್ನ ಕೂಡ ಮಾಡಿದರು. ಅದಕ್ಕಾಗಿ ಈಗ ಒಂದು ದಿನದ ಮಟ್ಟಿಗೆ ಈ ಒಂದು ಕಂಬವನ್ನು ಇವತ್ತು ಅವರು ಬದ ಬದಲಾಯಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಹದಿನೈದು ಕಂಬವನ್ನು ಬದಲಾಯಿಸುವ ಭರವಸೆಯನ್ನು ನಮ್ಮಲ್ಲಿ ಅವರು ಒಪ್ಪಿಕೊಂಡಿದ್ದಾರೆ.
ಆ, ಈಗ ಸರ್, ನಿನ್ನೆ ಘಟನೆ ಆದ ಕೂಡಲೇ ನೀವು ಬಂದ್ರಿ.
ಹೌದು.
ಈಗ ಇಲ್ಲಿ ಕರೆಂಟ್ ವಯರ್ ಅಥವಾ ಕರೆಂಟಿಗೆ ಪ್ರವಾಹಿಸ್ತದೆ ಅಂತಂದಾಗ ಕರೆಂಟ್ ಕಟ್ ಮಾಡುವಂಥದ್ದು ಅಥವಾ ಬಂದ್ ಮಾಡುವಂಥ ಆ ವ್ಯವಸ್ಥೆ ಇಲ್ವಾ?
ಹೌದು, ವ್ಯವಸ್ಥೆ ಇದೆ, ಬಟ್ ಅಲ್ಲಿ ಇರುವಂತ ವ್ಯವಸ್ಥೆ ಸರಿ ಇಲ್ಲ. ಕಂಪ್ಲೇಂಟ್ ಎಲ್ಲ ಆಗಿದೆ. ಬಟ್ ನಾವು ಕೆ ಬಿ ಅವರಿಗೆ ಫೋನ್ ಮಾಡಿ, ಲೈನ್ಮ್ಯಾನ್ಗೆ ಫೋನ್ ಮಾಡಿ ಆಮೇಲೆ ಅದು ಕಟ್ ಆಗಬೇಕು. ಇನ್ನು ಇನ್ನೊಂದು ವಿಷಯ ಏನಂದ್ರೆ, ಇವಾಗ ಏನಾದ್ರೂ ಕರೆಂಟ್ ಸಾಕು ಹೊಡೆದು ಇಲ್ಲಾಂದ್ರೆ ಏನೊಂದು ಗೆಡ್ಲು ಬಿತ್ತು ಏನಾದ್ರೂ ಆದ್ರೆ ಇಮಿಡಿಯೇಟ್ಲಿ ಪೀಸ್ ಆಫ್ ಆಗುವಂತ ವ್ಯವಸ್ಥೆ ಇರ್ತದೆ ಬೆಸ್ಕಾಂ ಅಲ್ಲಿ. ಅದು ಇಲ್ಲಿ ಇಲ್ಲ. ಏನಂದ್ರೆ ಇದು ಅದನ್ನ ಅವರು ತಾಂತ್ರಿಕ ದೋಷ ಅಂತ ಹೇಳ್ತಾರೆ. ಇದು ತಾಂತ್ರಿಕ ದೋಷ ಅಂತ ಅಲ್ವೇ ಅಲ್ಲ. ಇದಕ್ಕೆ ಲೈನ್ಮ್ಯಾನ್ಗೆ ಹೇಳಿದಕ್ಕೆ ಲೈನ್ಮ್ಯಾನ್ ಅದರ ಬಗ್ಗೆ ಜೆ ಹತ್ರ ಕಂಪ್ಲೇಂಟು ಮಾಡಿದಾರಂತೆ. ಆಗ ಕಂಪ್ಲೇಂಟ್ ಮಾಡಿದಾಗ ಅವರು ಅದನ್ನು ಕೇರ್ಲೆಸ್ ಆಗಿ ಬಿಟ್ಟಿದ್ದಾರೆ. ಯಾ- ಅದನ್ನು ಅವರು ಸರಿ ಮಾಡಿದ್ರೆ, ಆ ಇಮಿಡಿಯೇಟ್ಲಿ ಪೀಸ್ ಹೋಗೋ ತರ ಒಂದು ಏನಾದ್ರು ವ್ಯವಸ್ಥೆ ಮಾಡಿದ್ರೆ ಇವತ್ತು ಒಂದು ಜೀವ ಆದ್ರೂ ಉಳಿತಿತ್ತು. ಅದು ಅನ್ಯಾಯವಾಗಿ ಅವರು ಕೆ ಬಿ ಅವರೇ ಮಾಡಿದಂತ ಇದು ಅವರ ತಾಂತ್ರಿಕ ದೋಷ ಅಂತ ಅಲ್ವೇ ಅಲ್ಲ. ಇದು ಇದು ಕೆ ಬಿ ಅವರ ಫಾಲ್ಟ್ ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ ಸರ್ ಇದನ್ನು.
ಈಗ ಆ ಮನೆಯ ಪರಿಸ್ಥಿತಿ ಬಗ್ಗೆ ಏನ್ ಹೇಳ್ತೀರಿ?
ಮನೆಯವರು ತುಂಬಾ ಬಡವರು ಸರ್. ಬಡವರಂದ್ರೆ ತುಂಬಾ ಬಡವರು. ಅವರ ಅಪ್ಪನಿಗೆ ಬಿ ಪಿ ಶುಗರ್ ಎಲ್ಲ ಇದೆ. ಅಂದ್ರೆ ತುಂಬಾ ಬಡವರು, ಕೆಲಸಕ್ಕೆ ಹೋಗೋಕ್ಕಾಗೋದಿಲ್ಲ. ಇವರು ಏನೊಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡಿ ಏನೊಂದು ಮಾಡ್ತಾ ಇದ್ರು. ಇನ್ನು ಚಿಕ್ಕಮ್ಮ, ಇನ್ನೊಂದು ಆ ತಂಗಿ ಮತ್ತೆ ತಮ್ಮ ಅವರು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಸರ್. ಇದು ಅವರಿಗೆ ಏನಿಲ್ಲ. ಅದರಿಂದ ಏನಾದ್ರು ಪರಿಹಾರ ನಾವು ಕೇಳಿದ್ದೇವೆ, ಇಂಥ ಪರಿಹಾರ ಕೊಡ್ಬೇಕಂತೇಳಿ ಇಪ್ಪತ್ತೈದು ಲಕ್ಷ, ಆಮೇಲೆ ಒಂದು ಕೆಲಸ ಕೊಡ್ಬೇಕಂತೇಳಿ ನಾವು ಆ, ಇದು ಕೊ- ಕೊಟ್ಟಿದ್ದೇವೆ. ಅದಕ್ಕೆ ಅವರು ಆಯ್ತು ನಾವು ಟ್ರೈ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದನ್ನು ಮಾಡ್ಬೇಕಂತೇಳಿ ನಾವು ಇದು ಮಾಡ್ತಿದ್ದೇವೆ.
ಈ ಒಂದು ಆ, ಇಲ್ಲಿಯ ಫಾಲ್ಟ್ಗಳ ಬಗ್ಗೆ, ಇಲ್ಲಿಯ ತೊಂದರೆಗಳ ಬಗ್ಗೆ ಸ್ಥಳೀಯರು ಹೇಳಿದ್ರು ಮತ್ತು ಸ್ಥಳೀಯರು ಹೇಳ್ತಿದ್ದಾರೆ ಅವರ ತಂದೆಯೂ ಕೂಡ, ಅಂದ್ರೆ ಪ್ರತೀಕ್ಷನ್ ತಂದೆಯೂ ಕೂಡ ಮಾತನಾಡ್ತಾರೆ ಅಂತ. ಈಗ ನಮ್ಮ ಜೊತೆಗೆ ಪ್ರತೀಕ್ಷಾ ಅವರ ತಂದೆ ಇದ್ದಾರೆ. ಸರ್, ಇದು ಈ ಕಂಬ ನಿಮ್ಮ ಮನೆಯ ಮುಂಭಾಗದಲ್ಲಿರ್ತಕ್ಕಂಥ ಕಂಬ ಎಷ್ಟು ಸಲ ನಿಮಗೆ ಆ, ತೊಂದರೆಗೆ ತೊಂದರೆ ಕೊಟ್ಟಿತ್ತು?
ಮೂಜಿ ಸರ್ತಿ ಮೂಜಿ ಸರ್ತಿ ಇವರು ತಾರೆ ಪೊತ್ತುನು ಐಡ್ದಕ್ಕೆ ನೈನ್ ಕಡಪೆ ಅಣ್ಣ ಮೆಕ್ಕಲು ಬತ್ತದ ದಾಲ್ ಬಂತೀರು ಸರಿ ಮಂತೇರು ಪೋಯಿರು. ಐಡ್ದಕ ಪಿರೋರ ಪಿರೋರ ಮೂಜಿ ಸರ್ತಿ ಐಡ್ದಕ ಎನ್ನ ಮಗಲು ಇಡ ಬನ್ನಗ ಮೂಲು ಪೂರ ಟಪ್ಪರಟ್ಟಿ ಎಲ್ಲ ಎಂಕಲ ಗೊತ್ತಿಜ್ಜಿ ಎಲ್ಲ ಪಾರ್ವತಿ ಎಲ್ಲ ಪೊರೆಲಿ ನನ್ನ ಬದುಕ ದೇವರು ಆತನು.
ಇಲ್ಲಿ ಇನ್ನೊಂದು ಸಾಕ್ಷಿ ಇದೆ, ಈ ತೆಂಗಿನ ಮರ ಸಾಕ್ಷಿಯ ರೂಪದಲ್ಲಿದೆ. ಯಾಕೆ ಅಂತಂದ್ರೆ ಈ ತೆಂಗಿನ ಮರ ಸಂಪೂರ್ಣವಾಗಿ ಹೊ- ಹೊತ್ತಿದೆ.
ಒತ್ತುದು ಒತ್ತುದು.
ಅದರ ಗರಿಯಾದ.
ಅಂದ್ರೆ ಅದಕ್ಕೆ ಬೆಂಕಿ ಆವರಿಸಿಕೊಂಡು ಅದು ಆ, ಸಂಪೂರ್ಣವಾಗಿ ಹೋಗಿರುವಂತದ್ದು ನೀವು ನೋಡ್ತಾ ಇದ್ದೀರಿ. ಆ ಟೈಮ್ನಲ್ಲಿ ಅಂದ್ರೆ ಒಂದು ತಿಂಗಳ ಮುಂಚೆ ಈ ಟೈಮ್ನಲ್ಲೂ ಕೂಡ ಕಂಪ್ಲೇಂಟ್ ಆಗಿತ್ತು. ಪ್ರತೀಕ್ಷಾ ಅವರ ಮನೆಯ ಮುಂಭಾಗದಲ್ಲಿದ್ದ ಕಂಬವನ್ನು ಚೇಂಜ್ ಮಾಡ್ತಿದ್ದಾರೆ. ಆ ಕಂಬದ ಆ, ಕಂಬವನ್ನು ತೋರಿಸಿದ್ವಿ ನಿನ್ನೆ ಅವಘಡ ಸಂಭವಿಸಿರುವಂತ ಕಂಬ. ಅದರ ಪಕ್ಕದಲ್ಲೊಂದು ಆ, ತೆಂಗಿನ ಮರವನ್ನ ತಾವು ನೋಡ್ತಾ ಇದ್ದೀರಿ. ಆ ತೆಂಗಿನ ಮರಕ್ಕೆ ಈ ಹಿಂದೆ ವಿದ್ಯುತ್ ಪ್ರವಹಿಸಿ ಅದು ಸಂಪೂರ್ಣ ಸುಟ್ಟು ಹೋಗಿತ್ತು. ಆ ಟೈಮ್ನಲ್ಲಿಂದ ಒಂದು ತಿಂಗಳ ಹಿಂದೆ ನಡೆದಂತ ಘಟನೆ. ಅವತ್ತಿಂದನೂ ಕೂಡ ವಿನಂತಿಯನ್ನ ಮಾಡ್ತಾ ಇದ್ರು, ದಯವಿಟ್ಟು ಇಲ್ಲಿ ಕಂಬವನ್ನ ಚೇಂಜ್ ಮಾಡಿ, ಇಲ್ಲಿ ಬೇಡ ಮನೆ ಎದುರುಗಡೆ ಅಂತ. ಆದ್ರೆ ಕೇಳಲಿಲ್ಲ. ಆದ್ರೆ ಇಂತಹದೊಂದು ಅವಘಡ ಸಂಭವಿಸಿದ ನಂತರ ಈಗ ಎಚ್ಚೆತ್ತುಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈಗ ಆ, ಎಚ್ಚೆತ್ತುಕೊಂಡಿದ್ದಾರೆ. ಈಗ ಬೆಸ್ಕಾಂ ಇಲಾಖೆ ಆ ಕಂಬವನ್ನು ಚೇಂಜ್ ಮಾಡುವಂತ ಕೆಲಸವನ್ನ ಮಾಡ್ತಿದೆ. ನಾವು ನಿಮಗೆ ಸಾಕ್ಷಿಯ ರೂಪದಲ್ಲಿ ಅಲ್ಲಿರ್ತಕ್ಕಂತಹ ತೆಂಗಿನ ಮರವನ್ನ ತೋರಿಸ್ತಿದ್ದೇವೆ ನೋಡಿ. ಅಲ್ಲಿ ಆ, ಆ ಒಂದು ವಿದ್ಯುತ್ ಪ್ರವಾಹಿಸಿ ಅಲ್ಲಿ ಆ ತೆಂಗಿನ ಮರಕ್ಕೆ ಆ, ಬೆಂಕಿ ಹಿಡಿದಂಥದ್ದು. ಈ ಸಂದರ್ಭದಲ್ಲಿ ಇಡೀ ಮನೆಯವರು, ಸ್ಥಳೀಯರು, ಊರಿನವರೆಲ್ಲರೂ ಕೂಡ ಆತಂಕಗೊಂಡಿದ್ರು. ಅವರು ಆವತ್ತು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ರು, ದಯವಿಟ್ಟು ಆ, ಈ ಒಂದು ಕಂಬವನ್ನ ಚೇಂಜ್ ಮಾಡಿ ಅನ್ನುವಂಥ ರಿಕ್ವೆಸ್ಟ್. ಅವತ್ತು ಆ ರಿಕ್ವೆಸ್ಟ್ಗೆ ಯಾವುದೇ ಬೆಲೆ ಸಿಗ್ಲಿಲ್ಲ. ಇವತ್ತು ಆ, ಒಂದು ಪ್ರಾಣ ಬೆಲೆ ತೆರಬೇಕಾದಂತಹ ಅನಿವಾರ್ಯತೆ ಇಲ್ಲಿ ಸೃಷ್ಟಿಯಾಗಿದೆ ಅಂತ ಹೇಳಿ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಎಸ್, ಏನಾಗಿದೆ ಅನ್ನುವಂತಹದ್ದು ಸ್ಪಷ್ಟವಾಗಿ ತೋರಿಸುವಂತ ನಿಟ್ಟಿನಲ್ಲಿ ಇದು ಇನ್ಸುಲೇಟರ್.
ಆ, ಇದು ಆ, ಇಲ್ಲಿ ಕಟ್ಟಾಗಿ ಇದರಲ್ಲಿ ಗ್ರೌಂಡ್ ಆಗಿ ಇದು ಮೆಲ್ಟ್ ಆಗಿ ಇದರಿಂದ ಕರೆಂಟ್ ಪ್ರವಹಿಸಿ ಕಂಬದ ಮೂಲಕ ಕರೆಂಟ್ ನೆಲಭಾಗಕ್ಕೆ ತಲುಪಿದ್ದು ಅನ್ನುವಂಥದ್ದು. ಇದು ಆ, ಈಗಾಗಲೇ ಇಲ್ಲಿ ಕಂಬವನ್ನ ಚೇಂಜ್ ಮಾಡುವಂತ ಸಂದರ್ಭದಲ್ಲಿ ಆ ಒಂದು ಅವಘಡಕ್ಕೆ ಕಾರಣವಾಗಿರುವಂತಹ ಇನ್ಸುಲೇಟರ್ ಅನ್ನ ತೆಗೆದ್ರು. ತೆಗೆಯುವಂತ ಸಂದರ್ಭದಲ್ಲಿ ನಾವು ಇಲ್ಲೇ ಇರೋದ್ರಿಂದ ನಾವು ಇದನ್ನು ನಿಮಗೆ ತೋರಿಸ್ತಾ ಇದೀವಿ. ಯಾವ ಇನ್ಸುಲೇಟರ್ ಅನ್ನುವಂಥದ್ದನ್ನು ನಿಮಗೆ ತೋರಿಸ್ಬೇಕು ಅನ್ನುವಂಥ ಕಾರಣಕ್ಕೆ ಇದೇ ಇನ್ಸುಲೇಟರ್ ನಿಂದ ನಿನ್ನೆ ಅವಘಡ ಸಂಭವಿಸಿದ್ದು. ಇದು ಆ, ಕಟ್ಟಾಗಿರುವಂಥದ್ದು. ಇದರ ಆ, ಮೂಲಕ ಇದರ ಈ ಒಂದು ಆ, ಕಬ್ಬಿಣದ ಪೈಪ್ನ ಮೂಲಕ ಆ, ಕಂಬಕ್ಕೆ ಕರೆಂಟ್ ಬಂದು ಆ ನಂತರ ಕೆಳಗಡೆಗೆ ಅದು ಪ್ರವಹಿಸಿದ್ದು ಪ್ರತೀಕ್ಷಾ ಅವರ ಸಾವಿಗೆ ಕಾರಣ ಆಗಿದ್ದು ಅನ್ನುವಂಥದ್ದು ಏ, ಮೇಲ್ನೋಟಕ್ಕೆ ಮತ್ತು ಆ, ಇದು ಆ, ಆಗಿರುವಂತ ಘಟನೆ. ಆ ಇನ್ಸುಲೇಟರ್ ಕೂಡ ನಮ್ಮ ಕೈಗೆ ಸಿಕ್ಕಿದೆ, ಅದನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದೀವಿ. ಎಸ್, ಈಗ ಆ, ನಾವು ನೋಡ್ತಾ ಇದೀವಿ ಈ ಈ ಕಂಬವನ್ನ ಬದಲಾಯಿಸಿಕೊಂಡು ರಸ್ತೆಯ ಬದಿಯಲ್ಲಿರುವಂತಹ ಮತ್ತೊಂದು ಕಂಬಕ್ಕೆ ಆ ಆ ಒಂದು ವಿದ್ಯುತ್ ಲೈನ್ ಅನ್ನ ಬದಲಾಯಿಸ್ತಾ ಇದ್ದಾರೆ. ಇದು ಈ ಮನೆಯವರ ಬಹುದಿನಗಳ ಬೇಡಿಕೆ ಆಗಿತ್ತು. ಈ ಹಿಂದೆಯೂ ಕೂಡ ಬಹಳ ದಿನಗಳ ಕಾಲ ಇದೇ ಬೇಡಿಕೆಯನ್ನ ಮೆಸ್ಕಾಂನ ಅಧಿಕಾರಿಗಳ ಮುಂದೆ ಇಟ್ಟಿದ್ರು. ಆದ್ರೆ ಇನ್ ಇನ್ನು ಮುಂದೆಯೂ ಕೂಡ ಇಂತಹದ್ದೇ ಪರಿಸ್ಥಿತಿ, ಹದಿನೈದಕ್ಕೂ ಹೆಚ್ಚು ಕಂಬಗಳಿದ್ದಾವೆ ಅನ್ನುವಂಥ ಸ್ಥಳೀಯರು ಹೇಳಿದ್ದಾರೆ. ಮೆಸ್ಕಾಂ ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ. ಸ್ಥಳೀಯರು ಹೇಳೋ ಪ್ರಕಾರ ಹದಿನೈದು ದಿನಗಳೊಳಗಾಗಿ ಮಾಡಿಕೊಡ್ತೀವಿ ಅನ್ನುವಂಥದ್ದು ಹೇಳಿದ್ದಾರೆ. ಒಂದು ವೇಳೆ ಇದೇ ಕೆಲಸ ಈಗೇನು ಮಾಡ್ತಿದ್ದಾರೆ ಅದೇ ಕೆಲಸವನ್ನ ಇವರು ಹೇಳುವಂತಹ ಸಂದರ್ಭದಲ್ಲೇ ಮಾಡ್ತಿದ್ರೆ ಇವತ್ತು ನಾವಿಲ್ಲಿಗೆ ಬರುವಂತ ಅಗತ್ಯನೂ ಇರ್ತಿರ್ಲಿಲ್ಲ, ಇಲ್ಲೊಂದು ಇಂತಹ ಕಣ್ಣೀರ ದಾರಿಯು ಹರಿತಾ ಇರ್ಲಿಲ್ಲ, ಈ ಕುಟುಂಬ ಇವತ್ತು ಆ, ದುಃಖ ತಪ್ತವಾಗಿಯೂ ಇರ್ತಾ ಇರ್ಲಿಲ್ಲ. ಇಡೀ ಕುಟುಂಬದ ಆಧಾರ ಸ್ತಂಭದಂತಿದ್ದಂತಹ ಪ್ರತೀಕ್ಷಣನ್ನ ನಾವು ಕಳೆದುಕೊಡ್ತಾ ಕಳೆದುಕೊಳ್ತಾ ಇರ್ಲಿಲ್ಲ ಅನ್ನುವಂಥದ್ದು ಕೂಡ ಸತ್ಯ. ಆದ್ರಿಂದ ಆ ಇಲಾಖೆಯವರ ಹತ್ರ, ಸರ್ಕಾರಿ ಅಧಿಕಾರಿಗಳ ಹತ್ರ ಒಂದು ಮನವಿ, ಸಾರ್ವಜನಿಕರು ಏನಾದ್ರೂ ಒಂದು ಮನವಿಯನ್ನ ಅರ್ಜಿಯನ್ನ ಕೊಟ್ರೆ ದಯವಿಟ್ಟು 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 ಅದರ ಅಪಾಯ ಏನಾಗಬಹುದು ಅನ್ನುವಂಥ ಮುನ್ಸೂಚನೆಯೊಂದಿಗೆ ಆದಷ್ಟು ಬೇಗ ಬಗೆಹರಿಸಿ ಅನ್ನುವಂಥ ಚಿಕ್ಕ ಮನವಿಯನ್ನು ನಿಮ್ಮ ಮುಂದೆ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಈ ಇನ್ಸಿಡೆಂಟಿಗೆ ಕಾರಣ ಏನೇನಾಯ್ತು ಅನ್ನುವಂಥದ್ದನ್ನು ವಿವರಿಸುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಅವರ ತಂದೆ ಇಲ್ಲಾದಂತಹ ಇನ್ಸಿಡೆಂಟಿಗೆ ಅವರು ಸಾಕ್ಷಿ, ಜೊತೆಗೆ ಅವರಿಗೂ ಕೂಡ ವಿದ್ಯುತ್ ಆಘಾತಕ್ಕೆ ಅವರು ನಿನ್ನೆ ಒಳಗಾಗಿದ್ರು. ಆ ಕಾರಣದಾಗಿ ಅವರನ್ನು ಕೂಡ ಮಾತನಾಡಿಸಿದ್ವಿ. ನಮಗೆ ಮತ್ತೆ ನಾವು ನಿಮಗೆ ಹೇಳ್ತಾ ಇದ್ದೇವೆ, ಇಂತಹ ಸಮಯದಲ್ಲಿ ಆ ಕುಟುಂಬವನ್ನ ಮಾತನಾಡಿಸುವಂಥದ್ದು ಸರಿ ಅಲ್ಲ ಅಂತ ನೀವು ಹೇಳ್ದಿದ್ ಹೇಳಿದ್ರು ಕೂಡ, ಆದ್ರೆ ಇಂತಹದ್ದು ಘಟನೆ ಆದಾಗ ಆ ಸಂದರ್ಭದಲ್ಲಿ ಇದ್ದವರನ್ನ ಮಾತನಾಡಿಸಲೇಬೇಕಾದಂತಹ ಅನಿವಾರ್ಯತೆ ಇರೋದ್ರಿಂದ ಅವ್ರನ್ನ ಮಾತನಾಡಿಸಿದ್ದೇವೆ. ಇದು ನಿಮಗೆ ಪ್ರತಿಕ್ಷಣ ಸಾವಿಗೆ ಕಾರಣ ಆದಂತಹ ಲೈನ್ ಯಾವುದು, ಏನೇನು ಕಾರಣ ಆಯಿತು, ಒಂದೊಂದರಲ್ಲಿ ಒಂದೊಂದು ರೀತಿಯಲ್ಲಿ ಬರ್ತಾ ಇದೆ. ಅಂದ್ರೆ ತೋಡಿಗೆ ಅವರು ಹೋಗುವಂತ ಸಂದರ್ಭದಲ್ಲಿ ಅಂತ ಅಲ್ಲ, ಈ ಗೇಟ್ನ ಹತ್ರನೇ ಅವರು ಮೃತರಾದ್ದು ಅನ್ನುವಂಥದ್ದು ತಿಳಿಸುವುದಕ್ಕೋಸ್ಕರವಾಗಿ ಈ ವರದಿಯನ್ನ ಮಾಡ್ತಾ ಇದ್ದೇವೆ. ರೂಪೇಶ್ ಮತ್ತು ಪಂಚೇಶ್ ಜೊತೆಗೆ ದಾಮೋದರ್ ದೊಂಡೋಲೆ, ಸುದ್ದಿ ನ್ಯೂಸ್, ಬರ್ಗುಲ, ಶಿಬಾಜೆ.